ಸರ್ವ ಶರಣಬಂಧುಗಳೇ ಶರಣು ಶರಣಾರ್ಥಿ ವರ್ತಮಾನ ಜಗತ್ತಿನಲ್ಲಿ ಮಾನವರು ತಮ್ಮ ಜೀವನದಲ್ಲಿ ಅನೇಕ ಇಚ್ಛೆಗಳಿಗೆ ಒಳಗಾಗಿ ತಮ್ಮ ಜೀವನದ ಅಂತಿಮ ಶ್ವಾಸದವರೆಗೂ ಇಚ್ಛೆಗಳ ಹಿಂದೆಯೇ ಹೋಗ್ತಾ ಅವರು ಒಂದು ದಿನ ಜೀವನವನ್ನು ತ್ಯಾಗ ಮಾಡಿಬಿಡ್ತಾರೆ ಆದರೆ ಇಚ್ಛೆಗಳ ಹಿಂದೆ ಹೋಗುವಂತಹ ಮಾನವನ ಜೀವನದಲ್ಲಿ ಅವನು ಎಂದೂ ಕೂಡ ಪರಮಾತ್ಮನನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಸುಂದರ ಮಾತಿನ ಬಗ್ಗೆ ಶಿವಶರಣರಾದಂತಹ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ ಸಂಸಾರವೆಂಬ ಹೆಣ ತಿನ್ನ ಬಂದ ನಾಯ ಜಗಳವ ನೋಡಿರೆ ನಾಯ ಜಗಳವ ನೋಡಿ ಹೆಣ ನಗುತ್ತಿದೆ ಗುಹೇಶ್ವರನೆಂಬ ಲಿಂಗ ಒಲ್ಲಿಲ್ಲ ಕಾಣಿರೆ ಇವತ್ತು ವರ್ತಮಾನ ಜಗತ್ತಿನಲ್ಲಿ ಅನೇಕ ವ್ಯಕ್ತಿಗಳು ನಿರಂತರ ಪ್ರಭು ಪರಮಾತ್ಮನನ್ನು ಪಡ್ಕೊಳ್ಬೇಕು ಆ ಸದಾಶಿವ ಆ ಗುಹೇಶ್ವರನನ್ನು ಪಡ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾರೆ ಆದರೆ ಯಾರ ಜೊತೆಗೆ ಆ ಗುಹೇಶ್ವರ ಅಥವಾ ಆ ಸದಾಶಿವನಾದಂತಹ ಪರಂಜ್ಯೋತಿ ಪರಮಾತ್ಮ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಶಿವಶರಣರಾದಂತಹ ಅಲ್ಲಮ್ಮ ಪ್ರಭುಗಳು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ನಮಗೆ ಈ ರೀತಿ ತಿಳಿಸ್ತಾರೆ ಅಂದರೆ ಯಾವ ವ್ಯಕ್ತಿ ಈ ಸಂಸಾರ ಅನ್ನುವಂತ ಹೆಣದ ಹಿಂದೆ ಹೋಗ್ತಾ ಇದ್ದಾನೆ ಅಥವಾ ಈ ಸಂಸಾರ ಅನ್ನುವಂಥ ಹೆಣಕ್ಕೋಸ್ಕರ ಜಗಳ ಆಡ್ತಾ ಇದ್ದಾನೆ ಅಂತಹ ವ್ಯಕ್ತಿಗಳ ಜೊತೆಗೆ ಎಂದೂ ಕೂಡ ಆ ಸದಾಶಿವನಾದಂತಹ ಪರಂಜ್ಯೋತಿ ಪರಮಾತ್ಮ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಅಲ್ಲಮ್ಮ ಪ್ರಭುಗಳು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ ಹಾಗಿದ್ರೆ ಸಂಸಾರ ಎಂಬ ಹೆಣ ಇಲ್ಲಿ ಸಂಸಾರ ಅನ್ನುವಂಥ ಹೆಣ ಯಾವುದು ಅಂತ ನೋಡಿದಾಗ ಇವತ್ತು ಜಗತ್ತಿನಲ್ಲಿ ಯಾವುದೆಲ್ಲ ವಸ್ತುಗಳಿದೆಯೋ ಅದೆಲ್ಲವೂ ಕೂಡ ಜಡ ವಸ್ತುವೇ ಆಗಿದೆ ಸಂಸಾರ ಅಂದರೆ ಈ ಪಂಚತತ್ವದ ಜಗತ್ತು ಈ ಪಂಚತತ್ವದ ಜಗತ್ತು ಕೂಡ ಅದು ಜಡ ಆಗಿದೆ ಅದು ಚೈತನ್ಯ ಅಲ್ಲ ಜಡ ಅಂದರೆ ಈ ಸೃಷ್ಟಿಯಲ್ಲಿ ಇಡೀ ಜಗತ್ತು ಒಂದು ಜಡ ತತ್ವ ಆಗಿದೆ ಯಾವ ರೀತಿ ನೆಲ ಭೂಮಿ ಇದೆ ಅದನ್ನು ನಾವು ಜಡ ಅಂತಲೇ ಕರಿತೀವಿ ಹಾಗೆ ಜಗತ್ತಿನಲ್ಲಿ ಏನೆಲ್ಲ ವಸ್ತುಗಳಿದೆಯೋ ಅದರಲ್ಲಿ ಚೇತನ ಶಕ್ತಿ ಆತ್ಮ ಇಲ್ಲ ಅಂದಮೇಲೆ ಅದು ಜಡ ಜಡ ಅಂದರೆ ಅದು ಒಂದು ಹೆಣದ ಸಮಾನ ಆಗಿದೆ ಇವತ್ತು ಆ ವಸ್ತುಗಳಿಗೋಸ್ಕರ ವ್ಯಕ್ತಿ ಎಷ್ಟೊಂದು ಜಗಳ ಆಡ್ತಾ ಇದ್ದಾನೆ ನಾಯಿಯ ಸಮಾನ ಜಗಳ ಆಡ್ತಾ ಇದ್ದಾನೆ ಅನ್ನೋ ಮಾತನ್ನು ಅಲ್ಲಮ್ಮ ಪ್ರಭುಗಳು ಹೇಳ್ತಾ ಇದ್ದಾರೆ ಅಂದರೆ ಯಾವ ಹೆಣಕ್ಕೋಸ್ಕರ ಇವತ್ತು ಜಗತ್ತಿನಲ್ಲಿರುವಂತಹ ಮಾನವರು ಜಗಳ ಆಡ್ತಿದ್ದಾರೆ ನಾಯಿಯ ಸಮಾನ ಅಂತ ನೋಡಿದಾಗ ಈ ಜಗತ್ತಿನಲ್ಲಿರುವಂತಹ ವಸ್ತುಗಳಿಗೋಸ್ಕರ ಈ ಪಂಚತತ್ವದ ಪ್ರಕೃತಿ ಏನಿದೆ ಈ ಜಡ ಪ್ರಕೃತಿಯಲ್ಲಿ ಇಲ್ಲಿರುವಂತಹ ನೆಲಕ್ಕೋಸ್ಕರ ಭೂಮಿಗೋಸ್ಕರ ನಿತ್ಯವೂ ವ್ಯಕ್ತಿ ಹೊಡೆದಾಡ್ತಾ ಇದ್ದಾನೆ ಅಂದರೆ ಅವನಿಗೆ ಎಷ್ಟೇ ಭೂಮಿ ಸಿಕ್ಕರೂ ಕೂಡ ನನ್ನ ಜೀವನದಲ್ಲಿ ನನಗಿಷ್ಟೊಂದು ಭೂಮಿ ಸಿಕ್ಕಿದೆಯಲ್ಲ ಸಾಕು ನಾನು ತೃಪ್ತಿಯಿಂದ ಇರ್ತೀನಿ ಅಂತ ಹೇಳೋರು ಯಾರೂ ಇಲ್ಲ ಅಂದರೆ ವ್ಯಕ್ತಿಯ ಜೀವನದಲ್ಲಿ ಕೇವಲ ಭೂಮಿಗೋಸ್ಕರ ಎಷ್ಟೊಂದು ಹೊಡೆದಾಟ ಇವತ್ತು ಎಷ್ಟೋ ಜನ ಮಕ್ಕಳು ಕೇವಲ ಆಸ್ತಿಗೋಸ್ಕರ ಅಂದರೆ ಭೂಮಿಗೋಸ್ಕರ ತಮ್ಮ ತಂದೆ ತಾಯಿಯ ಕೊಲೆ ಮಾಡ್ತಾರೆ ಮಕ್ಕಳು ಭೂಮಿಗೋಸ್ಕರ ತಮ್ಮ ಸೋದರರ ಕೊಲೆ ಮಾಡ್ತಾರೆ ಮಕ್ಕಳು ಭೂಮಿಗೋಸ್ಕರ ತಮ್ಮ ಕುಟುಂಬದವರ ಕೊಲೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರು ಸ್ನೇಹಿತರ ಕೊಲೆಯನ್ನು ಮಾಡ್ತಾ ಇದ್ದಾರೆ ಅಷ್ಟು ಇವತ್ತು ವ್ಯಕ್ತಿಯ ಜೀವನದಲ್ಲಿ ಅವನಿಗೆ ಭೂಮಿಯ ಮೇಲೆ ಲೋಭ ಜಾಸ್ತಿ ಇದೆ ಹಾಗೆ ಈ ಜಗತ್ತಿನಲ್ಲಿ ಈ ಪಂಚತತ್ವದ ಪ್ರಕೃತಿಯಲ್ಲಿ ಮಾನವನಿಗೆ ಸಿಗುವಂತಹ ಚಿನ್ನ ಬಂಗಾರ ಅದರ ಮೇಲೆ ವ್ಯಕ್ತಿಗೆ ಎಷ್ಟೊಂದು ಲೋಭ ಅಂದರೆ ತನ್ನ ಜೀವನದಲ್ಲಿ ತಾನು ಈ ಚಿನ್ನವನ್ನು ಪ್ರಾಪ್ತಿ ಮಾಡಿಕೊಳ್ಬೇಕು ಬಂಗಾರವನ್ನು ಪ್ರಾಪ್ತಿ ಮಾಡಿಕೊಳ್ಬೇಕು ಅಂತ ನಿರಂತರ ವ್ಯಕ್ತಿ ಚಿನ್ನಕ್ಕೋಸ್ಕರ ಹೊಡೆದಾಡ್ತಾ ಇದ್ದಾನೆ ಆಭರಣಗಳ ಮೇಲೆ ಇಚ್ಛೆ ಅದೇ ರೀತಿ ಈ ಜಗತ್ತಿನ ಸ್ಥೂಲವಾದ ದನದ ಮೇಲೆ ಇಚ್ಛೆ ಇವತ್ತು ದನಕ್ಕೋಸ್ಕರ ವ್ಯಕ್ತಿ ತನ್ನ ಜೀವನದಲ್ಲಿ ಎಷ್ಟೆಲ್ಲಾ ಪಾಪಕರ್ಮವನ್ನು ಮಾಡ್ತಾ ಇದ್ದಾನೆ ಅಂದರೆ ಇದೆಲ್ಲವೂ ಕೂಡ ಹೆಣದ ಸಮಾನ ಆಗಿದೆ ಯಾವ ವಸ್ತುವಿಗೋಸ್ಕರ ನಾವು ಹೊಡೆದಾಡ್ತಾ ಇದ್ದೀವೋ ಆ ವಸ್ತು ಚೈತನ್ಯ ಅಲ್ಲ ಅದು ಜಡ ಜಡ ಅಂದರೆ ಒಂದು ಹೆಣ ಇದ್ದಂತೆ ಯಾವ ರೀತಿ ವ್ಯಕ್ತಿಯ ಶರೀರದಲ್ಲಿ ಆತ್ಮ ಇಲ್ಲ ಅಂದರೆ ಆ ಶರೀರಕ್ಕೆ ನಾವು ಶವ ಅಂತ ಹೇಳಿ ಕರಿತೀವೋ ಹಾಗೆ ಇಡೀ ಸಂಸಾರದಲ್ಲಿರುವಂತಹ ಪ್ರತಿಯೊಂದು ವಸ್ತು ಇಲ್ಲಿ ಯಾವ ಭೂಮಿಗೋಸ್ಕರ ಹೊಡೆದಾಡ್ತಾ ಇದ್ದೀವೋ ಯಾವ ಧನ ಸಂಪತ್ತಿಗೋಸ್ಕರ ಹೊಡೆದಾಡ್ತಾ ಇದ್ದೀವೋ ಯಾವ ಆಸ್ತಿಗೋಸ್ಕರ ಹೊಡೆದಾಡ್ತಾ ಇದ್ದೀವೋ ಅದೆಲ್ಲ ಹೆಣವೇ ಆಗಿದೆ ಅನ್ನೋ ಮಾತನ್ನ ಅಲ್ಲಮ್ಮ ಪ್ರಭುಗಳು ತಮ್ಮ ವಚನದಲ್ಲಿ ನಮಗೆ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ ಹಾಗಿದ್ರೆ ಈ ಹೆಣದ ಸಮಾನ ಇರುವಂತಹ ವಸ್ತುಗಳು ಇವತ್ತು ನಾವು ಬಳಸ್ತಾ ಇರೋ ಚಿನ್ನ ಇರಬಹುದು ನಾವು ಬಳಸ್ತಾ ಇರುವ ಜಗತ್ತಿನ ಯಾವುದೇ ವಸ್ತು ಇರಬಹುದು ಧನ ಸಂಪತ್ತಿರಬಹುದು ಪ್ರತಿಯೊಂದು ಏನು ಹೆಣದ ಸಮಾನ ಇದೆ ಜಡವಸ್ತು ಆಗಿದೆ ಆ ವಸ್ತುವಿಗೋಸ್ಕರ ಇವತ್ತು ಮಾನವ ನಾಯಿಯ ಸಮಾನ ಹೊಡೆದಾಡ್ತಾ ಇದ್ದಾನೆ ಅಂದ್ರೆ ನಾಯಿ ಕಿತ್ತಾಡಿದಂತೆ ವ್ಯಕ್ತಿ ಕಿತ್ತಾಡ್ತಾ ಇದ್ದಾನೆ ಯಾವ ರೀತಿ ರಸ್ತೆಯಲ್ಲಿ ಹೋಗ್ತಾ ಇರುವಂತಹ ನಾಯಿಗಳನ್ನ ನಾವು ನೋಡ್ತೀವಿ ಒಟ್ಟಿಗೆ ಹೋಗ್ತಾ ಇರ್ತವೆ ಆ ನಾಯಿಗಳು ಎಲ್ಲಾದ್ರೂ ಸ್ವಲ್ಪ ಆಹಾರ ಕಾಣಿಸ್ತು ಭೋಜನ ಕಾಣಿಸ್ತು ಅಂದ್ರೆ ಜೊತೆಗೆ ಹೋಗ್ತಾ ಇದ್ದಂತಹ ನಾಯಿಗಳು ನನಗೆ ಆಹಾರ ಬೇಕು ನನಗೆ ಆಹಾರ ಬೇಕು ಅಂತ ಪರಸ್ಪರ ಕಿತ್ತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ ಕಿತ್ತಾಡ್ತಾ ಕಿತ್ತಾಡ್ತಾ ಇರುವಂತ ಆಹಾರವನ್ನ ಎರಡೂ ನಾಯಿಗಳು ಕಿತ್ತಾಡ್ಲಿಕ್ಕೆ ಹೋದಾಗ ಈ ನಾಯಿಗೂ ಆಹಾರ ಸಿಗಲ್ಲ ಆ ನಾಯಿಗೂ ಆಹಾರ ಸಿಗಲ್ಲ ಆ ಆಹಾರವನ್ನು ಎರಡೂ ಕಿತ್ತಾಡುವಂತಹ ಸಮಯದಲ್ಲಿ ಮಣ್ಣು ಪಾಲು ಮಾಡಿಬಿಡ್ತವೆ ಹಾಗೆ ಇವತ್ತು ವ್ಯಕ್ತಿಯ ಜೀವನ ಕೂಡ ಹೇಗಾಗಿದೆ ಅಂದ್ರೆ ಅಲ್ಲಮ್ಮ ಪ್ರಭುಗಳು ಹೇಳ್ತಾರೆ ನಾಯಿಯ ಸಮಾನ ಜಗಳ ಆಡ್ತಾ ಇದ್ದಾನೆ ನಾಯಿ ಹೇಗೆ ಆಹಾರಕ್ಕೋಸ್ಕರ ತನ್ನ ಕುಲದವರ ಜೊತೆಗೆ ತಾನೇ ಜಗಳ ಆಡ್ತದೆ ತನ್ನ ಬಂಧುಗಳ ಜೊತೆಗೆ ತಾನು ಜಗಳ ಆಡ್ತದೋ ಹಾಗೆ ಇವತ್ತು ವರ್ತಮಾನ ಜಗತ್ತಿನ ಮಾನವನೂ ಕೂಡ ತನ್ನ ಜೀವನದಲ್ಲಿ ದನಕ್ಕೋಸ್ಕರ ಸಂಪತ್ತಿಗೋಸ್ಕರ ತನ್ನ ಜೊತೆಗಾರರ ಜೊತೆಗೆ ನಿರಂತರ ಜಗಳ ಆಡ್ತಾನೆ ತನ್ನ ಪರಿವಾರದವರ ಜೊತೆಗೆ ನಾಯಿ ಕಿತ್ತಾಡಿದಂತೆ ಕಿತ್ತಾಡ್ತಾ ಇದ್ದಾನೆ ಈ ರೀತಿ ನಾಯಿಯ ಸಮಾನ ಏನು ವ್ಯಕ್ತಿ ಕಿತ್ತಾಡ್ತಾ ಇದ್ದಾನೋ ಈ ಜಗಳದಿಂದ ನಾವು ಮುಕ್ತ ಆಗಬೇಕು ಅಂದರೆ ಆ ಸದಾಶಿವನಾದ ಪರಮಾತ್ಮನ ಮೇಲೆ ನಮಗೆ ಪ್ರೀತಿ ಇರಬೇಕು ಆ ಸದಾಶಿವನ ಮೇಲೆ ನಮ್ಮ ಜೀವನದಲ್ಲಿ ನಮಗೆ ಪ್ರೀತಿ ಇಲ್ಲ ಅಂದರೆ ವಸ್ತು ವ್ಯಕ್ತಿ ವೈಭವದ ಕಡೆಯೇ ನಾವು ಆಕರ್ಷಿತರಾಗಿದ್ದೇವೆ ಅಂದರೆ ಎಂದೂ ಕೂಡ ನಾವು ಈ ಜಗಳದಿಂದ ಮುಕ್ತ ಆಗಲಿಕ್ಕೆ ಸಾಧ್ಯ ಇಲ್ಲ ಈ ರೀತಿ ದನಕ್ಕೋಸ್ಕರ ಚಿನ್ನಕ್ಕೋಸ್ಕರ ವಸ್ತುಗಳಿಗೋಸ್ಕರ ಭೂಮಿಗೋಸ್ಕರ ಏನು ಇಲ್ಲಿ ಮಾನವ ಹೊಡೆದಾಡ್ತಾ ಇದ್ದನೋ ಈ ರೀತಿ ಹೊಡೆದಾಡ್ತಾ ಇರುವಂತಹ ಮಾನವರನ್ನ ನೋಡಿ ಆ ಹೆಣ ನಗ್ತಾ ಇದೆ ಅನ್ನೋ ಮಾತನ್ನ ಇಲ್ಲಿ ಅಲ್ಲಮ್ಮ ಪ್ರಭುಗಳು ಹೇಳ್ತಾರೆ ಅಂದ್ರೆ ಇಲ್ಲಿ ನಗ್ತಾ ಇರೋರು ಯಾರು ಅಂದರೆ ಈ ಪ್ರಕೃತಿಯಲ್ಲಿರುವಂತಹ ಜಡ ವಸ್ತುಗಳೇ ಇವತ್ತಿನ ಜಗತ್ತಿನ ಮಾನವನ ಸ್ಥಿತಿಯನ್ನು ನೋಡಿ ನಗ್ತಾ ಇದೆ ಅನ್ನೋ ಸುಂದರ ಸಂದೇಶವನ್ನು ಅವರು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ ಹಾಗಿದ್ರೆ ನಮ್ಮ ಜೀವನದಲ್ಲಿ ನಾವೇನು ಈ ಇಚ್ಛೆಗಳಿಗೆ ವಶರಾಗಿ ಸದಾಶಿವನಿಂದ ಬಹಳಷ್ಟು ದೂರ ಹೋಗ್ತಾ ಇದ್ದೀವಿ ಆ ಸದಾಶಿವನ ಸಮೀಪದಲ್ಲಿ ಇರಬೇಕು ಅಂದ್ರೆ ಈ ಇಚ್ಛೆಗಳನ್ನ ತ್ಯಾಗ ಮಾಡಬೇಕು ಅನ್ನೋ ಸುಂದರ ಮಾತನ್ನ ಅಲ್ಲಮ್ಮ ಪ್ರಭುಗಳು ಇಲ್ಲಿ ತಿಳಿಸ್ತಾ ಇದ್ದಾರೆ ನಾವು ಈ ದಿನ ಅಲ್ಲಮ್ಮ ಪ್ರಭುಗಳು ನಮಗೇನು ಸುಂದರವಾಗಿ ಸಂದೇಶವನ್ನ ನೀಡ್ತಾ ಇದ್ದಾರೆ ಈ ಸಂಸಾರವೆಂಬ ಹೆಣ ಏನು ಬಿದ್ದಿದೆ ಆ ಸಂಸಾರವನ್ನು ನೋಡಿ ಇವತ್ತು ವ್ಯಕ್ತಿ ನಾಯಿಯ ಸಮಾನ ಜಗಳ ಆಡ್ತಾ ಇದ್ದಾನೆ ಅನ್ನೋ ಮಾತಿನ ಬಗ್ಗೆ ಅಲ್ಲಮ್ಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ ಸಂಸಾರವೆಂಬ ಹೆಣ ತಿನ್ನ ಬಂದ ನಾಯ ಜಗಳವೆ ನೋಡಿರೆ ನಾಯ ಜಗಳವ ನೋಡಿ ಹೆಣ ನಗುತ್ತಿದೆ ಗುಹೇಶ್ವರನೆಂಬ ಲಿಂಗವಲ್ಲಿಲ್ಲ ಕಾಣಿರೆ ಇವತ್ತು ಯಾವ ಸಂಸಾರದ ವಸ್ತುಗಳಿಗೋಸ್ಕರ ನಾವು ನಾಯಿಗಳ ಸಮಾನ ಕಿತ್ತಾಡ್ತಾ ಇದ್ದೀವೋ ನಮ್ಮನ್ನು ನೋಡಿ ಈ ಸಂಸಾರ ಅಥವಾ ಈ ಜಗತ್ತು ಈ ಪ್ರಕೃತಿ ನಗ್ತಾ ಇದೆ ಅನ್ನೋ ಮಾತನ್ನು ಅಲ್ಲಮ್ಮ ಪ್ರಭುಗಳು ಹೇಳ್ತಾರೆ ಅದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂದರೆ ಒಬ್ಬ ವ್ಯಕ್ತಿ ಬಹಳಷ್ಟು ಶ್ರೀಮಂತ ದನದ ಬಗ್ಗೆ ಬಹಳಷ್ಟು ಆಸೆ ತಾನು ಎಷ್ಟು ಶ್ರೀಮಂತನಿದ್ದಾನೋ ಅಷ್ಟು ಇನ್ನೂ ಪಡ್ಕೊಳ್ಬೇಕು ಪಡ್ಕೊಳ್ಬೇಕು ಅನ್ನುವಂತಹ ಇಚ್ಛೆಯಲ್ಲೇ ಜೀವನ ನಡೆಸ್ತಾ ಇದ್ದಂತಹ ವ್ಯಕ್ತಿ ವಯಸ್ಸಾಗಿರ್ತದೆ ಅವನಿಗೆ ಆದರೆ ದನದ ಮೇಲೆ ಲೋಭ ಕಡಿಮೆ ಇರೋದಿಲ್ಲ ತನ್ನ ಮಕ್ಕಳಿಗೂ ಗೊತ್ತಾಗದಂತೆ ತನ್ನ ಮನೆಯಲ್ಲಿ ಒಂದು ರೂಮ್ನಲ್ಲಿ ಅಂಡರ್ಗ್ರೌಂಡ್ ಮಾಡಿ ಅದರೊಳಗಡೆ ಬಹಳಷ್ಟು ಧನ ಸಂಪತ್ತನ್ನು ಇಟ್ಟಿರ್ತಾನೆ ಅವನಿಗೆ ಯಾವಾಗ ಯಾವಾಗ ಧನ ಸಂಪತ್ತಿನ ಮೇಲೆ ಇಚ್ಛೆ ಆಗ್ತದೋ ಅದನ್ನು ನೋಡಬೇಕು ಅನ್ನುವಂತಹ ವಿಚಾರ ಮನಸ್ಸಿನಲ್ಲಿ ಬರ್ತದೋ ರಾತ್ರಿಯ ಸಮಯದಲ್ಲಿ ಮನೆಯವರೆಲ್ಲ ಮಲಗಿದಾಗ ಒಂದು ದೀಪವನ್ನು ಹಚ್ಕೊಂಡು ಹೋಗಿ ಅಲ್ಲಿರುವಂತಹ ಧನ ಸಂಪತ್ತನ್ನು ನೋಡಿ ನೋಡಿ ಆ ವ್ಯಕ್ತಿ ಖುಷಿ ಪಡ್ತಾ ಇರ್ತಾನೆ ಒಂದು ದಿನ ಆ ವಯಸ್ಸಾದಂತಹ ಶ್ರೀಮಂತನಿಗೆ ರಾತ್ರಿ ಹನ್ನೊಂದು ಗಂಟೆಯ ಹೊತ್ತಿಗೆ ಆ ದನವನ್ನು ನೋಡಬೇಕು ಅನ್ನೋ ವಿಚಾರ ಬರ್ತದೆ ದನ ನೋಡಬೇಕು ಅನ್ನೋ ಇಚ್ಛೆಯಿಂದ ರಾತ್ರಿ ಹನ್ನೊಂದು ಗಂಟೆಗೆ ಅಂಡರ್ ಅಂಡರ್ಗ್ರೌಂಡ್ ಒಳಗಡೆ ಹೋಗ್ತಾನೆ ಒಳಗೆ ಹೋಗಿ ಬಾಗ್ಲು ಹಾಕ್ಕೊಳ್ತಾನೆ ದೀಪವನ್ನು ಹಿಡ್ಕೊಂಡು ಹೋಗಿದ್ದಾನೆ ಅಲ್ಲಿರುವಂತಹ ದನ ಸಂಪತ್ತು ವಜ್ರ ವೈಡೂರ್ಯ ಆಭರಣವನ್ನು ನೋಡ್ತಾ ನೋಡ್ತಾ ಇಷ್ಟು ಖುಷಿ ಪಡ್ತಾ ಇದ್ದಾನೆ ಖುಷಿ ಪಡ್ತಾ ಇದ್ದಾನೆ ಆ ದನ ಸಂಪತ್ತನ್ನು ನೋಡ್ತಾ ನೋಡ್ತಾ ಅವನಿಗೆ ಟೈಮ್ ಹೋಗಿದ್ದು ಗೊತ್ತಾಗೋದೇ ಇಲ್ಲ ಅವನೇನು ದೀಪವನ್ನು ಹಚ್ಕೊಂಡು ಹೋಗಿದ್ನೋ ಸಮಯ ಕಳೆದಂತೆಲ್ಲ ಆ ದೀಪದಲ್ಲಿ ಎಣ್ಣೆ ಖಾಲಿಯಾಗಿ ದೀಪ ಆರಿ ಹೋಗ್ಬಿಡ್ತದೆ ದೀಪ ಆರಿದ ನಂತರ ಅವನಿಗೆ ಎಚ್ಚರ ಆಗ್ತದೆ ನಾನು ವಾಪಸ್ ಮನೆಗೆ ಹೋಗ್ಬೇಕು ಅಂತ ಆಗ ಬಹಳ ಕಷ್ಟಪಟ್ಟು ಆ ವಯಸ್ಸಾದಂತಹ ಶ್ರೀಮಂತ ಬಾಗಿಲುವರೆಗೂ ಬರ್ತಾನೆ ಬಾಗಿಲು ತೆಗೆದು ಹೊರಗಡೆ ಹೋಗ್ಬೇಕು ಅಂತ ಆದರೆ ಆ ಬಾಗಿಲು ಯಾವತ್ತೋ ಒಮ್ಮೆ ತೆಗಿತಾ ಇದ್ದ ಕಾರಣ ಲಾಕ್ ಆಗ್ಬಿಟ್ಟಿರ್ತದೆ ಅವನಿಗೆ ಏನ್ ಮಾಡಿದ್ರು ಆ ಲಾಕ್ ಓಪನ್ ಮಾಡ್ಲಿಕ್ಕೆ ಆಗಲ್ಲ ಬಹಳ ಪ್ರಯತ್ನ ಪಡ್ತಾನೆ ಕತ್ತಲಲ್ಲಿ ಇದ್ದ ಬಾಗಿಲು ತೆಗಿಲಿಕ್ಕೆ ಬರ್ತಾ ಇಲ್ಲ ಆ ರೀತಿ ಸ್ಟ್ರಕ್ ಆಗಿ ಲಾಕ್ ಆಗ್ಬಿಟ್ಟಿದೆ ಅದ್ರೊಳಗಡೆ ಸಿಕ್ಕಾಕೊಂಡು ಹಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಹೇಗೆ ಹೊರಗೆ ಹೋಗೋದು ಹೇಗೆ ಹೊರಗೆ ಹೋಗೋದು ಅಂತ ಅವನಿಗೆ ಹೊರಗೆ ಬರ್ಲಿಕ್ಕೆ ಆಗೋದೇ ಇಲ್ಲ ನೆಕ್ಸ್ಟ್ ಡೇ ಅವ್ನು ಮಕ್ಕಳೆಲ್ಲ ಎದ್ದು ನೋಡ್ತಾರೆ ನಮ್ಮ ತಂದೆ ಎಲ್ಲಿ ಹೋದರು ಅಂತ ಊರೆಲ್ಲ ಹುಡುಕ್ತಾನೆ ಎಲ್ಲೂ ತಂದೆ ಸಿಗೋದಿಲ್ಲ ನಮ್ಮ ತಂದೆ ಎಲ್ಲೋ ಹೋಗಿಬಿಟ್ರು ಅಂತ ಮಕ್ಕಳು ತಂದೆಯನ್ನು ಮರೆತು ಬಿಡ್ತಾರೆ ಆ ಮಕ್ಕಳು ತಂದೆಯನ್ನು ಮರೀತಾರೆ ಆದರೆ ಈ ವೃದ್ಧ ಮಾನವ ಏನಿದ್ದ ಅದೇ ಗ್ರೌಂಡ್ನಲ್ಲೇ ಅದೇ ಚಿನ್ನವನ್ನು ಕೈಯಲ್ಲಿ ಹಿಡ್ಕೊಂಡು ಹಾರವನ್ನ ಕೈಯ್ಯಲ್ಲಿ ಹಿಡ್ಕೊಂಡು ದನವನ್ನ ಕೈಯಲ್ಲಿ ಹಿಡ್ಕೊಂಡು ಹಾಗೆ ಅಲ್ಲೇ ಶರೀರವನ್ನು ಬಿಟ್ಬಿಡ್ತಾನೆ ಕೆಲವು ವರ್ಷಗಳ ನಂತರ ಅವ್ರ ಮಕ್ಕಳಿಗೆ ಗೊತ್ತೇ ಇಲ್ಲ ನಮ್ಮ ತಂದೆ ಈ ರೀತಿ ಅಂಡರ್ಗ್ರೌಂಡ್ ಮಾಡಿದ್ದಾರೆ ಅದರೊಳಗಡೆ ದನ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲದೆ ಇರೋ ಕಾರಣ ಅವರು ಆ ಮನೆಯನ್ನ ಮಾರಿ ಬೇರೆ ಮನೆಗೆ ಹೋಗ್ಬಿಡ್ತಾರೆ ಯಾವ ವ್ಯಕ್ತಿ ಆ ಮನೆಯನ್ನ ಖರೀದಿ ಮಾಡಿರ್ತಾನೋ ಅವನು ಆ ಮನೆಯನ್ನ ಬೀಳಿಸಿ ಹೊಸದಾಗಿ ಮನೆ ಕಟ್ಟಿಸ್ಬೇಕು ಅಂತ ಮನೆ ಬೀಳಿಸಿದಾಗ ಅವನಿಗೆ ಅಲ್ಲಿ ಅಂಡರ್ಗ್ರೌಂಡ್ ಕಾಣಿಸ್ತದೆ ಆ ಅಂಡರ್ ಗ್ರೌಂಡ್ ಒಳಗಡೆ ಹೋಗಿ ನೋಡ್ತಾನೆ ಅಲ್ಲಿ ಬಹಳಷ್ಟು ದನ ಸಂಪತ್ತು ಎಲ್ಲ ಇರ್ತದೆ ಹಾಗೆ ಒಂದು ಅಸ್ಥಿ ಪಂಜರ ಕೈಯಲ್ಲಿ ಬಂಗಾರವನ್ನು ಹಿಡ್ಕೊಂಡಿರುವಂತಹ ದೃಶ್ಯವನ್ನು ಅವನು ನೋಡ್ತಾನೆ ಅದ್ರ ಕಡೆ ಗಮನ ಕೊಡೋದಿಲ್ಲ ಆ ವ್ಯಕ್ತಿ ಅಲ್ಲಿರುವಂತಹ ದನ ಸಂಪತ್ತು ಆಭರಣವನ್ನು ನೋಡಿ ಇಷ್ಟು ಖುಷಿ ಪಡ್ತಾನೆ ಈ ಮನೆ ತಗೊಂಡಿದ್ದಕ್ಕೆ ನಾನು ಕೋಟ್ಯಾಧಿಪತಿ ಆಗ್ಬಿಟ್ಟೆ ಬೇಕಾದಷ್ಟು ದನ ಸಂಪತ್ತು ನನಗೆ ಸಿಕ್ತು ಅಂತ ಅವನು ಅದನ್ನ ಕೈಯಲ್ಲಿ ಹಿಡ್ಕೊಂಡು ನೋಡಿ ನೋಡಿ ಖುಷಿ ಪಡ್ತಾ ಇರ್ತಾನೆ ಯಾವ ರೀತಿ ಆ ಶ್ರೀಮಂತ ಸಾಯೋದಕ್ಕಿಂತ ಮೊದಲು ಆಭರಣವನ್ನ ನೋಡಿ ನೋಡಿ ಖುಷಿ ಪಡ್ತಾ ಇದ್ನು ಹಾಗೆ ಇವನು ಕೂಡ ಆಭರಣವನ್ನ ನೋಡಿ ನೋಡಿ ಖುಷಿ ಪಡ್ತಾ ಇದ್ದ ಆ ರೀತಿ ಖುಷಿ ಪಡುವಂತಹ ಸಮಯದಲ್ಲಿ ಆ ಧನ ಸಂಪತ್ತು ಆಭರಣಗಳು ಪರಸ್ಪರ ಮಾತಾಡ್ಕೊಂಡು ನಗ್ತದೆ ಅವತ್ತು ಆ ವ್ಯಕ್ತಿ ನನ್ನನ್ನು ನೋಡಿ ನೋಡಿ ಖುಷಿ ಪಡ್ತಾ ಹೆಣ ಆಗಿ ಹೋದ ಇವತ್ತು ನಿನ್ನ ಸರದಿ ನೀನ್ ಬಂದಿದ್ಯಾ ನಾಳೆ ನೀನು ಹೆಣ ಆಗಿ ಹೋಗ್ತೀಯಾ ನಮ್ಮನ್ನ ಕೈಯಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ನೋಡ್ತಾ ನೋಡ್ತಾ ನೀನು ಹೆಣ ಆಗಿ ಹೋಗ್ತೀಯಾ ಆದ್ರೆ ನಾವು ಹೀಗೇ ಇರ್ತೀವಿ ಯಾಕೆಂದ್ರೆ ದನ ಸಂಪತ್ತು ಆಭರಣ ಎಲ್ಲವೂ ಕೂಡ ಜಡ ಅದು ಹೇಗಿತ್ತೋ ಹಾಗೆ ಇರ್ತದೆ ಆದರೆ ನಾವು ಆತ್ಮರು ಪುನಃ ಪುನಃ ಇಲ್ಲೇನು ಜನನ ಮರಣದ ಚಕ್ರದಲ್ಲಿ ಬರ್ತೀವೋ ನಾವು ಈ ಶರೀರವನ್ನ ಬಿಟ್ಟು ಹೋಗ್ತೀವಿ ನಾವು ಶರೀರ ಬಿಟ್ಟು ಹೋದಾಗ ಯಾವ ಜಡ ವಸ್ತುವಿಗೋಸ್ಕರ ಹೆಣದ ಸಮಾನ ವಸ್ತುವಿಗೋಸ್ಕರ ಹೊಡೆದಾಡ್ತಾ ಇದ್ವೋ ನಾವೇ ಹೆಣ ಆಗಿ ಹೋಗ್ತೀವಿ ಆದರೆ ಆ ವಸ್ತು ಇಲ್ಲೇ ಇರ್ತದೆ ಅಂದ್ರೆ ನಮ್ಮ ಜೀವನದಲ್ಲಿ ಇವತ್ತು ನಾವು ನಾಯಿ ಕಿತ್ತಾಡದಂತೆ ಕಿತ್ತಾಡ್ತಾ ಇದ್ದೀವಿ ಯಾವ ವಸ್ತುವಿಗೋಸ್ಕರ ಕಿತ್ತಾಡ್ತಾ ಇದ್ದೀವೋ ಅದು ಜಡ ಅಂದ್ರೆ ಹೆಣದ ಸಮಾನ ಆಗಿದೆ ಹೆಣದ ಸಮಾನ ಇರುವಂತಹ ಜಡ ವಸ್ತುವಿಗೋಸ್ಕರ ಹೊಡೆದಾಡ್ತಾ ಹೊಡೆದಾಡ್ತಾ ನಾವು ಜೀವನವನ್ನೇ ಕಳ್ಕೊಳ್ತೀವಿ ನಮ್ಮ ಸಾವು ಬಂದು ಬಿಡ್ತದೆ ಆದರೆ ಪರಸ್ಪರರ ಪ್ರೀತಿ ನಮಗೆ ಸಿಗೋದಿಲ್ಲ ಸಂಬಂಧಿಗಳ ಪ್ರೀತಿಯನ್ನು ಕೇವಲ ಧನ ಸಂಪತ್ತಿಗೋಸ್ಕರ ನಾವು ಕಳ್ಕೊಳ್ಳಿಕ್ಕೆ ರೆಡಿ ಆಗ್ತೀವಿ ಅಷ್ಟು ನಮ್ಮ ಮನಸ್ಸಿನಲ್ಲಿ ಇವತ್ತು ಧನ ಸಂಪತ್ತಿನ ಮೇಲೆ ಲೋಭ ಜಾಸ್ತಿ ಆಗ್ತಾನೆ ಇದೆ ಈ ರೀತಿ ಲೋಭಿ ಆದಂತಹ ಮಾನವ ತನ್ನ ಜೀವನದಲ್ಲಿ ನಾಯಿಯ ಸಮಾನ ಪ್ರತಿದಿನ ಧನ ಸಂಪತ್ತಿಗೋಸ್ಕರ ಹೊಡೆದಾಡ್ತಾನೇ ಇರ್ತಾನೆ ಅಂತಹ ವ್ಯಕ್ತಿಯ ಜೀವನದಲ್ಲಿ ಎಂದೂ ಕೂಡ ಅವನು ಪರಮಾತ್ಮನ ಜೊತೆಯ ಅನುಭವವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಸಂದೇಶವನ್ನ ಅಲ್ಲಮ್ಮ ಪ್ರಭುಗಳು ತಮ್ಮ ವಚನದಲ್ಲಿ ಹೇಳ್ತಾ ಇದ್ದಾರೆ ಈ ರೀತಿ ನಾಯಿಯ ಸಮಾನ ಯಾವ ವ್ಯಕ್ತಿ ಧನ ಸಂಪತ್ತಿಗೋಸ್ಕರ ಹೊಡೆದಾಡ್ತಾನೋ ಆ ವ್ಯಕ್ತಿಯನ್ನ ನೋಡಿ ಆ ಧನ ಸಂಪತ್ತೇನಗ್ತದೆ ಯಾಕೆ ನಗ್ತದೆ ಅಂದ್ರೆ ಬರುವಾಗಲೂ ನಾವು ಆ ಧನ ಸಂಪತ್ತನ್ನ ತಂದಿಲ್ಲ ವಾಪಸ್ ಹೋಗುವಾಗಲೂ ಕೂಡ ಆ ದನ ಸಂಪತ್ತು ನಮ್ಮ ಜೊತೆಗೆ ಬರೋದಿಲ್ಲ ಹೇಗೆ ನಾವು ಖಾಲಿ ಕೈಯಲ್ಲಿ ಬಂದಿದ್ವೋ ಹಾಗೆ ಖಾಲಿ ಕೈಯಲ್ಲೇ ವಾಪಸ್ ಹೋಗ್ತೀವಿ ನಮ್ಮ ಶರೀರವೇ ನಮ್ಮ ಜೊತೆಗೆ ಬರೋದಿಲ್ಲ ಅಂದ ಮೇಲೆ ಈ ದನ ಸಂಪತ್ತು ಭೂಮಿ ಯಾವುದೂ ಕೂಡ ನಮ್ಮ ಜೊತೆಗೆ ಬರೋದಿಲ್ಲ ಇದ್ಯಾವುದೂ ನನ್ನ ಜೊತೆಗೆ ಬರೋದಿಲ್ಲ ಅನ್ನುವಂತಹ ಸತ್ಯವನ್ನು ನಮ್ಮ ಜೀವನದಲ್ಲಿ ನಾವು ಅರ್ಥ ಮಾಡಿಕೊಂಡ್ರೆ ನಾವು ಎಂದೂ ದುಃಖಿಗಳಾಗಿ ಜೀವನವನ್ನು ಕಳೆಯೋದಿಲ್ಲ ಇವತ್ತು ಪರಮಾತ್ಮನ ಮೂಲಕ ಪ್ರೀತಿ ಸ್ನೇಹದ ಅನುಭವ ಮಾಡ್ತಾ ಪರಮಾತ್ಮನಿಂದ ಸರ್ವ ಪ್ರಾಪ್ತಿಗಳನ್ನ ಪಡ್ಕೊಂಡು ನಮ್ಮ ಜೀವನದಲ್ಲಿ ನಾವು ತೃಪ್ತಿಯ ಅನುಭವ ಮಾಡಬೇಕಿತ್ತು ಆದರೆ ನಮಗೆ ಪ್ರಭುವಿನ ಜೊತೆಗೆ ಇರುವಂತಹ ಅನುಭವವನ್ನ ಮಾಡಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಆ ಸದಾಶಿವನನ್ನ ಜೀವನದಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಬುದ್ಧಿ ಪೂರ್ತಿ ಈ ಹೆಣದ ಹಿಂದೆ ಇದೆ ಜಡ ವಸ್ತುಗಳ ಹಿಂದೆಯೇ ಬುದ್ಧಿ ಯೋಗ ಇದೆ ದನ ಬೇಕು ಸಂಪತ್ತು ಬೇಕು ಅಂತ ಅದ್ರ ಹಿಂದೆನೆ ನಾವು ಓಡ್ತಾ ಇದ್ದೀವಿ ಅದಕ್ಕೆ ನಮ್ಮ ಜೊತೆಗೆ ಸದಾಶಿವ ಇಲ್ಲ ಅನ್ನೋ ಸುಂದರ ಸಂದೇಶವನ್ನ ಅಲ್ಲಮ್ಮ ಪ್ರಭುಗಳು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ವರ್ತಮಾನ ಜಗತ್ತಿನ ಮಾನವನ ಸ್ಥಿತಿಯ ಬಗ್ಗೆ ಬಹಳ ಸುಂದರವಾಗಿ ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ ಸಂಸಾರವೆಂಬ ಹೆಣ ಬಂದ ನಾಯ ಜಗಳವ ನೋಡಿರೆ ನಾಯ ಜಗಳವ ನೋಡಿ ಹೆಣ ನಗುತ್ತಿದೆ ಗುಹೇಶ್ವರನೆಂಬ ಲಿಂಗವಲ್ಲಿಲ್ಲ ಕಾಣಿರೆ ಇವತ್ತು ಯಾವ ವ್ಯಕ್ತಿಗಳ ಜೊತೆಗೆ ಗುಹೇಶ್ವರನಿಲ್ಲ ಯಾರ ಜೊತೆಗೆ ಆ ಸದಾಶಿವನಾದ ಪರಮಾತ್ಮ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತಿನ ಬಗ್ಗೆ ಅಲ್ಲಮ್ಮ ಪ್ರಭುಗಳು ಇಲ್ಲಿ ಸುಂದರವಾಗಿ ನಮಗೆ ಈ ಸಂದೇಶವನ್ನು ನೀಡ್ತಾ ಇದ್ದಾರೆ ಈ ಸಂಸಾರ ಅನ್ನುವಂಥದ್ದು ಒಂದು ಹೆಣದ ಸಮಾನ ಆಗಿದೆ ಇವತ್ತು ಮಾನವ ಈ ಹೆಣಕ್ಕೋಸ್ಕರ ಹೊಡೆದಾಡ್ತಾ ಇದ್ದಾನೆ ಎಷ್ಟೆಲ್ಲ ಗಲಾಟೆಗಳು ಎಷ್ಟೆಲ್ಲ ಜಗಳಗಳು ಜಗತ್ತಿನಲ್ಲಿ ನಿತ್ಯವೂ ನಡೀತಾ ಇದೆ ಯಾರೂ ನಾನು ಸದಾಶಿವನನ್ನ ಪಡ್ಕೊಳ್ಬೇಕು ಅಂತ ಹೊಡೆದಾಡ್ತಾ ಇಲ್ಲ ಪರಮಾತ್ಮನ ಜೊತೆಯ ಅನುಭವವನ್ನ ಮಾಡಬೇಕು ಅಂತ ಜಗತ್ನಲ್ಲಿ ಯಾರು ಹೊಡೆದಾಡ್ತಾ ಇಲ್ಲ ಹಾಗಿದ್ರೆ ಮಾನವ ಹೊಡೆದಾಡ್ತಿರೋದು ಯಾವುದಕ್ಕೋಸ್ಕರ ಅಂದ್ರೆ ಒಂದು ಇಂಚು ಭೂಮಿಗೋಸ್ಕರ ಹೊಡೆದಾಡ್ತಾರೆ ಇವತ್ತು ತಂದೆ ತಾಯಿ ಮಕ್ಕಳಿಗೇನಾದ್ರೂ ಆಸ್ತಿಯನ್ನು ಹಂಚಿದರೆ ಹಂಚಿದ ನಂತರ ಅವರು ಹಂಚಿರುವಂತ ಆಸ್ತಿಯಲ್ಲಿ ಕೇವಲ ಒಂದು ಅಡಿ ಭೂಮಿ ಅಣ್ಣನಿಗೆ ಜಾಸ್ತಿ ಸಿಕ್ತು ಅಂತ ಹೇಳಿ ತಮ್ಮನಿಗೆ ಗೊತ್ತಾದ್ರೆ ತಮ್ಮ ಅಣ್ಣನ ವಿರುದ್ಧ ಕೋರ್ಟ್ನಲ್ಲಿ ಕೇಸನ್ನು ಹಾಕ್ತಾನೆ ಅಣ್ಣನ ಜೊತೆಗೆ ಹೊಡೆದಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಕೇವಲ ಒಂದು ಅಡಿ ಭೂಮಿಗೋಸ್ಕರ ಆಗ ಜನ ಅವನಿಗೆ ಬುದ್ಧಿ ಮಾತನ್ನು ಹೇಳಿದರೆ ಒಂದು ಅಡಿ ತಾನೇ ಬಿಟ್ಬಿಡು ನೀನು ಆರಾಮಾಗಿರಬಹುದು ಅವನು ಆರಾಮಾಗಿರಬಹುದು ಅಂತ ಆದರೆ ಆ ವ್ಯಕ್ತಿ ಹೇಳ್ತಾನೆ ಒಂದು ಅಡಿಯನ್ನು ನಾನು ನನ್ನ ಅಣ್ಣನಿಗೆ ಕೊಡಲಿಕ್ಕೆ ರೆಡಿ ಇಲ್ಲ ಅಂದರೆ ಸ್ವಂತ ಸೋದರನಿಗೆ ಒಂದು ಅಡಿ ಭೂಮಿಯನ್ನು ಕೂಡ ಕೊಡಲಿಕ್ಕೆ ರೆಡಿ ಇಲ್ಲ ಇವತ್ತು ಅಷ್ಟು ವ್ಯಕ್ತಿಗೆ ಸಂಬಂಧಕ್ಕಿಂತಲೂ ಧನವೇ ಪ್ರಮುಖ ಆಗಿದೆ ಧನ ಸಂಪತ್ತಿನ ಹಿಂದೆ ಯಾವ ರೀತಿ ಮಾನವ ಹೋಗ್ತಾ ಇದ್ದಾನೆ ಅಂದ್ರೆ ನಾಯಿ ಯಾವ ರೀತಿ ಎಲ್ಲಾದ್ರೂ ಸ್ವಲ್ಪ ಆಹಾರವನ್ನ ಕಂಡ್ರೆ ಆಹಾರದ ಹಿಂದೆ ಹೇಗೆ ನಾಯಿ ಓಡಿ ಓಡಿ ಹೋಗ್ತದೋ ಯಾವ ವ್ಯಕ್ತಿಯ ಬಳಿ ಸ್ವಲ್ಪ ಆಹಾರ ಇದೆಯೋ ಆ ವ್ಯಕ್ತಿಯನ್ನೇ ನಾಯಿ ಹೇಗೆ ಹಿಂಬಾಲಿಸ್ತಾ ಇರ್ತದೋ ಹಾಗೆ ಇವತ್ತು ಜಗತ್ತಿನಲ್ಲಿ ಯಾರು ಧನವಂತರಿದ್ದಾರೋ ಆ ಧನವಂತರ ಹಿಂದೆ ಯಾರ ಬಳಿ ದನ ಸಂಪತ್ತು ಆಸ್ತಿ ಭೂಮಿ ಎಲ್ಲವೂ ಇದೆಯೋ ಆ ವ್ಯಕ್ತಿಗಳ ಹಿಂದೆ ಇವತ್ತು ಪ್ರತಿಯೊಬ್ಬ ಮಾನವನು ನಾಯಿಯ ಸಮಾನ ಹೋಗ್ತಾ ಇದ್ದಾನೆ ಮತ್ತು ಪರಸ್ಪರ ನಾಯಿ ಕಿತ್ತಾಡಿದಂತೆ ಆ ದನ ಸಂಪತ್ತಿಗೋಸ್ಕರ ಕಿತ್ತಾಡ್ತಾ ಇದ್ದಾನೆ ಯಾವ ದನಕ್ಕೋಸ್ಕರ ಇವತ್ತು ಮಾನವ ನಾಯಿಯಂತೆ ಕಿತ್ತಾಡ್ತಾ ಇದ್ದಾನೆ ಅಂದ್ರೆ ಯಾವುದು ಸದಾ ಶಾಶ್ವತ ಅಲ್ಲವೋ ಯಾವುದು ಜಡವಾಗಿದೆಯೋ ಹೆಣದ ಸಮಾನ ಆಗಿದೆಯೋ ಯಾವುದನ್ನ ಇವತ್ತಲ್ಲ ನಾಳೆ ನಾವು ಬಿಟ್ಟು ಹೋಗಲೇಬೇಕು ಬಿಟ್ಟು ಹೋಗಬೇಕು ಅನ್ನೋ ಸತ್ಯ ಪ್ರತಿಯೊಬ್ಬ ಮಾನವನಿಗೂ ಗೊತ್ತು ನಾನು ಹೋಗುವಾಗ ನನ್ನ ಜೊತೆಗೆ ಏನೂ ಬರೋದಿಲ್ಲ ಅನ್ನೋ ಸತ್ಯವೂ ಗೊತ್ತು ಗೊತ್ತಿದ್ರೂ ಕೂಡ ನಿರಂತರ ಕಿತ್ತಾಡ್ತಾ ಇದ್ದಾನೆ ನಿರಂತರ ಕಿತ್ತಾಡ್ತಾ ಇದ್ದಾನೆ ಆದರೆ ಯಾವುದು ನನ್ನ ಜೊತೆಗೆ ಬರ್ತದೆ ಅನ್ನೋದ್ರ ಕಡೆ ಇವತ್ತು ಮಾನವರಿಗೆ ಗಮನ ಇಲ್ಲ ನಮ್ಮ ಜೊತೆಗೆ ಬರುವಂತವರು ಯಾರು ಅಂದ್ರೆ ಆ ಗುಹೇಶ್ವರ ಸದಾಶಿವ ಪರಮಾತ್ಮ ಅವರು ಸದಾ ನಮ್ಮ ಜೊತೆಗಿರ್ತಾರೆ ನಾವು ಬದುಕಿರುವಾಗ್ಲೂ ಪರಮಾತ್ಮ ನಮ್ಮ ಜೊತೆಗಿರ್ತಾರೆ ನಾವು ಈ ಶರೀರವನ್ನ ತ್ಯಾಗ ಮಾಡಿದ ನಂತರ ಆತ್ಮರಾದ ನಾವು ಆ ಮಹಾಜ್ಯೋತಿಯಾದ ಸದಾಶಿವನ ಮಕ್ಕಳೇ ಆಗಿದ್ದೀವಿ ಆಗಲೂ ಅವ್ರ ಜೊತೆಗಿರ್ತಾರೆ ನಾವು ಮತ್ತೆ ಪುನರ್ಜನ್ಮವನ್ನ ಪಡ್ಕೊಂಡ್ರೂ ಜೊತೆಗಿರ್ತಾರೆ ಆ ಪರಮಾತ್ಮ ಮಹಾಜ್ಯೋತಿ ಇರುವಂತಹ ಮುಕ್ತಿಯ ಲೋಕಕ್ಕೆ ನಾವು ಹೋದ್ರೂ ಕೂಡ ಅಲ್ಲೂ ಪರಮಾತ್ಮ ನಮ್ಮ ಜೊತೆಗೆ ಇರ್ತಾರೆ ಈ ರೀತಿ ಸದಾ ಜೊತೆಯನ್ನ ನೀಡುವಂತಹ ಆ ಸದಾಶಿವ ಅದ್ರ ಜೊತೆ ಜೊತೆಗೆ ನಮ್ಮ ಜೀವನದಲ್ಲಿ ನಮಗೆ ಬೇಕಾದಂತಹ ಸರ್ವ ಪ್ರಾಪ್ತಿಗಳನ್ನ ನೀಡುವಂತಹ ಆ ಸದಾಶಿವ ಅವರ ಜೊತೆಗೆ ಇವತ್ತು ನಮ್ಮ ಬುದ್ಧಿಯೋಗ ಇಲ್ಲ ನಾವು ಪರಮಾತ್ಮ ಶಿವನನ್ನ ನೆನಪು ಮಾಡಲಿಕ್ಕೆ ಪ್ರಯತ್ನ ಕೂಡ ಪಡೋದಿಲ್ಲ ಹಾಗಿದ್ರೆ ನಮ್ಮ ಪ್ರಯತ್ನ ಯಾವ ಮಾತಿನ ಕಡೆ ಅಂದರೆ ಕೇವಲ ಧನ ಸಂಪತ್ತನ್ನು ಗಳಿಸಬೇಕು ಕೇವಲ ದನದ ಹಿಂದೆ ಸಂಪತ್ತಿನ ಹಿಂದೆ ಭೂಮಿಯ ಹಿಂದೆ ನಾವು ಹೋಗ್ತಾ ಇದ್ದೀವಿ ಆದರೆ ವರ್ತಮಾನ ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಈ ಸತ್ಯವೂ ಗೊತ್ತು ನಾನು ಎಷ್ಟೇ ಧನ ಸಂಪತ್ತನ್ನು ಗಳಿಸಿದ್ರೂ ಕೂಡ ಇಲ್ಲಿ ಎಷ್ಟೇ ಆಸ್ತಿಯನ್ನು ಸಂಪಾದನೆ ಮಾಡಿದರೂ ಕೂಡ ಅದ್ಯಾವುದೂ ನನ್ನ ಜೊತೆಗೆ ಬರೋದಿಲ್ಲ ಹಾಗಿದ್ರೆ ನನ್ನ ಜೊತೆಗೆ ಸದಾಕಾಲಕ್ಕೂ ಬರೋದು ಯಾವುದು ಅಂದರೆ ಆ ಸದಾಶಿವನಾದಂತಹ ಪರಮಾತ್ಮನ ನೆನಪು ಎಷ್ಟೆಷ್ಟು ನಾನು ಆ ಸದಾಶಿವನ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡ್ತೀನಿ ಆ ಸದಾಶಿವನನ್ನು ನಿರಂತರ ನೆನಪು ಮಾಡ್ತೀನಿ ಆ ನೆನಪಿನ ಮೂಲಕ ನನ್ನ ಜೀವನದಲ್ಲಿ ನನಗೇನು ಸುಖದ ಅನುಭವ ಆಗ್ತದೆ ಸದಾಶಿವನ ನೆನಪಿನಿಂದ ನನ್ನ ಜೀವನದಲ್ಲಿ ನನಗೇನು ಆನಂದದ ಅನುಭವ ಆಗ್ತದೆ ಅದು ಮಾತ್ರ ಶಾಶ್ವತ ಅದು ನಿರಂತರ ನನಗೆ ಸುಖದ ಅನುಭವ ಮಾಡಿಸ್ತದೆ ಮತ್ತು ಜೊತೆಗೂ ಬರ್ತದೆ ಇವತ್ತು ಯಾವ ಧನ ಸಂಪತ್ತನ ಪಡ್ಕೊಂಡು ನಾನು ಖುಷಿ ಪಡ್ತೀನಿ ಅನ್ಕೊಂಡು ಮಾನವ ಧನ ಸಂಪತ್ತಿನ ಹಿಂದೆ ಹೋಗ್ತಾ ಇದ್ದಾನೋ ಎಷ್ಟೇ ಧನ ಸಂಪತ್ತು ಅವನ ಜೀವನದಲ್ಲಿ ಪ್ರಾಪ್ತಿಯಾದ್ರೂ ಕೂಡ ಇವತ್ತು ಅವನಿಗೆ ತೃಪ್ತಿಯ ಅನುಭವ ಇಲ್ಲ ಅಂದ್ರೆ ಇನ್ನೂ ಬೇಕು ಬೇಕು ಅನ್ನೋ ಇಚ್ಛೆ ಮನುಷ್ಯನ ಜೀವನದಲ್ಲಿ ಕಡಿಮೆನೆ ಆಗ್ತಾ ಇಲ್ಲ ಈ ಬೇಕು ಬೇಕು ಅನ್ನೋ ಇಚ್ಛೆಗೆ ಒಳಗಾದಂತಹ ಮಾನವ ತನ್ನ ಜೀವನದಲ್ಲಿ ನಿರಂತರ ಹಗಲು ರಾತ್ರಿ ಊಟ ನಿದ್ದೆ ಎಲ್ಲವನ್ನೂ ತ್ಯಾಗ ಮಾಡಿ ಸಂಬಂಧಿಗಳನ್ನೂ ಕೂಡ ತ್ಯಾಗ ಮಾಡಿ ಕೇವಲ ದನದ ಹಿಂದೆ ಹೋಗ್ತಾ ಇದ್ದಾನೆ ಕೇವಲ ಸಂಪತ್ತಿನ ಹಿಂದೆ ಹೋಗ್ತಾ ಇದ್ದಾನೆ ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ಅಂದ್ರೆ ವರ್ತಮಾನ ಜಗತ್ತಿನಲ್ಲಿ ಮಾನವನ ಮನಸ್ಸಿನಲ್ಲಿರುವಂತಹ ಇಚ್ಛೆಗಳು ಇದು ಬೇಕು ಅದು ಬೇಕು ಯಾವುದು ಸಿಕ್ಕು ತೃಪ್ತಿ ಇಲ್ಲ ಇನ್ನೂ ಬೇಕು ಬೇಕು ಅನ್ನುವಂತಹ ಇಚ್ಛೆ ಅವನಲ್ಲಿರುವಂತಹ ಲೋಭ ಈ ರೀತಿ ಅವನನ್ನ ನಾಯಿಯ ಸಮಾನ ಗುಣವುಳ್ಳವನನ್ನಾಗಿ ಮಾಡಿದೆ ನಾಯಿ ಹೇಗೆ ತನ್ನ ಜೊತೆಗೆ ತನ್ನ ಬಂಧುಗಳೇ ಇದ್ರೂ ಕೂಡ ಆಹಾರವನ್ನ ಬಂಧುಗಳಿಗೋಸ್ಕರ ಬಿಡೋದಿಲ್ಲ ಅವ್ರ ಜೊತೆಗೆ ಕಿತ್ತಾಡಿಯಾದರೂ ತಾನೇ ತಿಂತದೋ ಹಾಗೆ ಇವತ್ತು ಮಾನವ ತನ್ನ ಸಂಬಂಧಿಗಳಿಗೋಸ್ಕರವೂ ಕೂಡ ಧನ ಸಂಪತ್ತನ್ನ ಬಿಡ್ಲಿಕ್ಕೆ ರೆಡಿ ಇಲ್ಲ ಸಂಬಂಧಿಗಳಿಗಿಂತ ಜಾಸ್ತಿ ಅವನಿಗೆ ಪ್ರೀತಿ ಇರೋದು ಧನ ಸಂಪತ್ತಿನ ಮೇಲೆ ಆ ಧನ ಸಂಪತ್ತಿಗೋಸ್ಕರ ಯಾರ ಕೊಲೆಯನ್ನ ಬೇಕಾದ್ರೂ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ದಾನೆ ಈ ರೀತಿ ದನಕ್ಕೋಸ್ಕರ ಹೊಡೆದಾಡ್ತಾ ಇರುವಂತಹ ವ್ಯಕ್ತಿಯನ್ನ ನೋಡಿ ಅದೇ ದನ ಅದೇ ಸಂಪತ್ತು ಅದೇ ಭೂಮಿ ನಗ್ತದೆ ಯಾಕೆ ನಗ್ತದೆ ಅಂದ್ರೆ ಭೂಮಿ ದನ ಸಂಪತ್ತು ಚಿನ್ನ ಎಲ್ಲವೂ ಮೊದಲಿನಿಂದಲೂ ಈ ಪ್ರಕೃತಿಯಲ್ಲಿ ಹೀಗೆ ಜಡರೂಪದಲ್ಲಿ ಇದ್ದೇ ಇದೆ ಅದು ಯಾವತ್ತೂ ಕೂಡ ನಾಶ ಆಗೋದಿಲ್ಲ ಅದು ಮೊದಲು ಇತ್ತು ಈಗಲೂ ಇದೆ ಅದು ಯಾಕೆಂದ್ರೆ ಜಡಶಕ್ತಿ ಚೇತನ ಶಕ್ತಿಗಳಾದಂತಹ ನಾವು ಆತ್ಮರು ಪುನಃ ಈ ಶರೀರವನ್ನ ತ್ಯಾಗ ಮಾಡ್ತೀವಿ ಮತ್ತೊಂದು ಶರೀರವನ್ನ ಪಡ್ಕೊಳ್ತೀವಿ ಆದರೆ ಬದುಕಿರುವಾಗ ನಾನು ಎಷ್ಟು ಆ ಸದಾಶಿವನನ್ನ ನೆನಪು ಮಾಡ್ತೀನೋ ಅಷ್ಟು ನನ್ನ ಜೀವನದಲ್ಲಿ ಪುಣ್ಯದ ಖಾತೆ ಜಾಸ್ತಿ ಆಗ್ತದೆ ಬದುಕಿರುವಾಗ ನಾನು ಎಷ್ಟು ಜನರಿಗೆ ಒಳ್ಳೇದನ್ನ ಮಾಡ್ತೀನೋ ಅಷ್ಟು ನನ್ನ ಜೀವನದಲ್ಲಿ ಪುಣ್ಯದ ಖಾತೆ ಜಾಸ್ತಿ ಆಗ್ತದೆ ಅದು ಭವಿಷ್ಯದಲ್ಲಿ ನನ್ನ ಜೊತೆಗೆ ಬರ್ತದೆ ಆ ಸದಾಶಿವನ ನೆನಪಿನಿಂದ ಏನು ಪುಣ್ಯವನ್ನ ಜಮಾ ಮಾಡ್ಕೊಳ್ತೀನೋ ಅದು ನನ್ನ ಜೊತೆಗೆ ಬರ್ತದೆ ಹೊರತು ನಾನು ಯಾವ ಧನ ಸಂಪತ್ತಿಗೋಸ್ಕರ ನಾಯಿ ಕಿತ್ತಾಡದಂತೆ ಕಿತ್ತಾಡ್ತಾ ಇದ್ದೀನೋ ಅದ್ಯಾವುದೂ ನನ್ನ ಜೊತೆಗೆ ಬರೋದಿಲ್ಲ ನಮ್ಮ ಈ ಪರಿಸ್ಥಿತಿಯನ್ನ ನೋಡಿ ಪ್ರಕೃತಿಯ ಧನ ಸಂಪತ್ತೆ ನಗ್ತಾ ಇದೆ ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದ ಮೂಲಕ ನಮಗಿಲ್ಲಿ ಬಹಳ ಸುಂದರವಾಗಿ ಸಂದೇಶವನ್ನ ನೀಡ್ತಾ ಇದ್ದಾರೆ ಹಾಗಿದ್ರೆ ಸದಾಶಿವನನ್ನ ಪಡ್ಕೊಳ್ಳೋ ಇಚ್ಛೆ ಇರಬೇಕೆ ಹೊರತು ನಿರಂತರ ಸದಾಶಿವನ ಜೊತೆಗಿರೋ ಇಚ್ಛೆ ಇರಬೇಕೆ ಹೊರತು ನಮ್ಮ ಜೀವನದಲ್ಲಿ ವಸ್ತು ವ್ಯಕ್ತಿ ವೈಭವವನ್ನು ಪಡ್ಕೊಳ್ಳೋ ಇಚ್ಛೆ ಇರಬಾರ್ದು ಅನ್ನೋ ಸುಂದರ ಸಂದೇಶವನ್ನ ಅಲ್ಲಮ್ಮ ಪ್ರಭುಗಳು ತಮ್ಮ ವಚನದ ಮೂಲಕ ನಮಗೆ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಸದಾಶಿವನ ಜೊತೆ ಅನುಭವವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದಿನ ವಚನದಲ್ಲಿ ಶರಣರು ನಮಗೆ ಯಾವ ಮಾತನ್ನು ತಿಳಿಸ್ತಾರೆ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಪುನಃ ತಿಳ್ಕೊಳ್ಳೋಣ ಶರಣು ಶರಣಾರ್ಥಿ